ನಾರದರ ಹೇಳಿದ ಹಾಗೆ ವಟ ಸಾವಿತ್ರಿ ವ್ರತವನ್ನು ಪ್ರಾರಂಭಿಸಿ ನಾಲ್ಕನೇ ದಿನ ಇಂದು. ಯಾಕೆ ನನ್ನ ಮನಸ್ಸಿನಲ್ಲಿ ಈ ರೀತಿಯ ಕಳವಳ? ಯಾಕೆ ಈ ವೇದನೆ? ಯಾಕೆ? ಹಿಂದಿನ ದಿನವೇ ಅದಕ್ಕೆ ಕಾರಣ. ಹೇ ಸೂರ್ಯದೇವನೇ, ನೀ ಮುಳುಗದಿರು, ನೀನು ಮುಳುಗಬೇಡ. ನೀ ಮುಳುಗಿದೆ ಅಂತ ಆದ್ರೆ ನನ್ನ ಬದುಕೇ ಮುಳುಗಿ ಹೋಗ್ತದೆ. ಬೇಡ ಸೂರ್ಯನೇ. ಇಲ್ಲ, ಜಗಚ್ಚಕ್ಷು ನೀನು, ಪ್ರಪಂಚಕ್ಕೆ ಬೆಳಕನ್ನು ಕೊಡುವ ನೀನು. ಉಳಿದವರಿಗೆಲ್ಲ ಬೆಳಕನ್ನು ನೀನು ಕೊಡುವುದಕ್ಕೆ ಮುಂದಾದೆ ಅಂತಾದ್ರೆ ನನ್ನ ಬದುಕಿನ ಬೆಳಕು ಆರಿ ಹೋಗ್ತದೆ ದೇವರೇ. ನೀ ಮುಳುಗದಿರು, ನೀ ಮುಳುಗದಿರು. ಹೇ ಚಂದ್ರದೇವನೇ, ನೀ ಉದಿಸಿ ಬಂದೆ ಅಂತಾದ್ರೆ ನಾ ವಿಧವೆಯಾಗ್ತೇನೆ. ಬೇಡ ಬೇಡ ಚಂದ್ರದೇವನೇ, ನೀನುದಿಸುವುದು ಬೇಡ, ನೀನುದಿಸುವುದು ಬೇಡ. ವ್ಯಕ್ತಿಯ ಆಯುಷ್ಯ ಮುಗಿದಾಗ ಯಮ ಬಂದು ಪಾಶವನ್ನು ಹಾಕಿ ಎಳೆದುಕೊಂಡು ಹೋಗ್ತಾನಂತೆ. ಬೇಡ ಯಮ, ನೀ ಬರಬೇಡ. ನಿನ್ನನ್ನು ಬರಬೇಡ ಅಂತ ಹೇಳುವುದಕ್ಕೆ ನಾನ್ಯಾರು? ನೀ ಬರುವುದು ಬೇಡ ಅಂತ ಹೇಳಿದ್ರೆ ಬಾರದೆ ಉಳಿಯುವವನೇ. ಬಂದೇ ಬರ್ತೀಯ, ಬಂದೇ ಬರ್ತೀಯ. ಹಾ ಹಾ, ನೀನು ಬರಬಾರ್ದು ಅಂತ ಆದ್ರೆ ಹೇ ಯಮದೇವರೇ, ನಿನಗಿಂದು ಎಲ್ಲವೂ ಮರವೇ ಆಗಿ ಹೋಗಲಿ, ಎಲ್ಲವೂ ಮರವೇ ಆಗಿ ಹೋಗಲಿ. ಯಮಕಿಂಕರರು ಬಂದು ನಿನಗೆ ಸೂಚಿಸುವುದಂತೆ, ವ್ಯಕ್ತಿಯ ಜೀವಜ್ಯೋತಿಯನ್ನು ಎಳೆದುಕೊಂಡು ಹೋಗುವುದಂತೆ. ಯಮಕಿಂಕರರು ಇವತ್ತು ಯಾವ ಕಾರ್ಯವನ್ನು ಮಾಡಬಾರ್ದು, ಅವರೆಲ್ಲ ಸ್ಮೃತಿಯನ್ನು ಕಳೆದುಕೊಂಡು ಬಿದ್ದಿರಲಿ, ಬಿದ್ದಿರಲಿ. ಬೆಳಗಾಯಿತು ಅಂತಾದ್ರೆ ಕೋಗಿಲೆಯ ಇಂಚರವನ್ನು ಕೇಳಬೇಕು ನಾನು. ಹೇ ಕೋಗಿಲೆ, ನೀನು ಹಾಡದಿರು, ನೀ ಕೂಗದಿರು, ಬೇಡ ಬೇಡ, ಯಾವುದೂ ಬೇಡ, ಯಾವುದೂ ಬೇಡ, ಯಾವುದೂ ಬೇಡ ನನಗೆ, ಯಾವುದೂ ಬೇಡ.